Hi
hi.
Hi, ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ಗಳಿಗೆ ಇವತ್ತೊಂದು ಹೊಸ ಥರ ವೀಡಿಯೋ ತರ್ತಾ ಇದ್ದೀನಿ. ಎಲ್ಲರೂ ಒಳ್ಳೆ ಡಿಫ್ರೆಂಟ್ ಡಿಫ್ರೆಂಟಾಗಿ ವೀಡಿಯೋಗಳು ಮಾಡ್ತಾರೆ, ಆದರೆ ಯೂಟ್ಯೂಬ್ ಒಳಗೆ ನಂದೇ ಒಂದು ಡಿಫ್ರೆಂಟಾಗಿ ವಿಡಿಯೋ ಇರಬೇಕು ಅಂತ ಈ Rider dicchi ಚಾನಲಲ್ಲಿ ಒಂದು ವಿಡಿಯೋ ಹಾಕ್ತಿದ್ದೀನಿ. ಯಾವ್ದು ಗೊತ್ತಾ? ನಾನು ನನ್ನ ಅಕ್ಕನ ಮಗ ಇಬ್ಬರು ಸೇರಿ PUBG ಆಡಿರೋದನ್ನ ಫುಲ್ಲು ನೀಟಾಗಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಷ್ಟು ಚೆನ್ನಾಗಿ ನಾವು ಗೇಮ್ ಆಡಿದ್ದೀವಿ ಅಂತ ಇಬ್ಬರು ತೋರಿಸಿದ್ದೀವಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ.
Victory belongs to us.
start. ನೋಡಿ, ಇದ್ರಲ್ಲಿ ಯಾರು ನೀನು?
This is a simulation game set in a virtual world and does not represent real life.
ಹೆಂಗೆ ಆಡ್ತಾನೆ ಅಂತ ನೋಡಿ ಶಿಷ್ಯ. ಹಾಂ, ಇನ್ನೂ LKG ಓದ್ತಿದ್ದಾನೆ, ಯಾವ ಥರ ಹೊಡಿತಾನೆ, ಶೂಟ್ ಹೆಂಗೆ ಮಾಡ್ತಾನೆ ಅಂತ.
Please play in moderation, take frequent breaks, and play responsibly.
ಏನು?
ಇದ್ಯಾರು?
ನಾನು.
ಜೋರಾಗಿ ಮಾತಾಡು.
ಹಾಂ ಹಾಂ ಹಾಂ.
ಇದು ನೀನು, ಇದು ನಾನು. ಯಾವ ಕಲರ್ ಇದು ಫ್ಲೈಟು?
ಯಾವ colour? Blue, purple, blue, black.
S, ಹೆಂಗ್ ನೋಡ್ತಾ ನೋಡಿ. ಎಲ್ಲಿಂದ ನೆಗಿತಾ ಇದೀವಿ? ಆಕಾಶದಿಂದ.
ಹಾಂ.
ವಾ, ಬೈ ಮೇಲೆ ಕಿತ್ತ ಗಟ್ಕ ಗಟ್ಕ ಹೋಗ್ತಿರೋದು ನಾವು.
ಹ್ಞೂ.
ಸ್ಪೀಡಾಗಿ ಹೋಗಿ ಫಸ್ಟ್ ಗನ್ ಹುಡುಕ್ಬೇಕು, ಓಕೆನಾ?
ಹ್ಞೂ.
ನನ್ನ ಥರ ಈ ಥರ ನಾನು ಗನ್ ಹೆಂಗೆ ಎತ್ಕೊಂತೀನಿ ಹಂಗೆ ನೀನು ಗನ್ ಎತ್ಕೊಂಡು ಎತ್ಕೊಂಡು ಓಡ್ ಬರ್ತಾ ಇರ್ಬೇಕು. ಅಲ್ಲಿ ನೋಡು, ಗಟ್ಟಿ ಕರೆಕ್ಟಾಗಿ ಕೂತ್ಕೊಂಡು ಸ್ಟಡಿ. ಹಾಂ, ಎನಿಮಿ ಬರ್ತಾ ನೋಡು. ನೋಡು ಹೆಂಗ್ ಹೊಡಿತೀನಿ ನಾನು.
ನನಗೆ
ಹಾಂ,
ಆ ಥರ ಗನ್ನ.
ನೀನು ತಗಂತಿದ್ದೀರು ಆ ಥರ ಗನ್ನು.
ಇದಾಗಿ ಪಬ್ಜಿ ಅನ್ನೋದು ನಾನು.
ನೋಡಲ್ಲಿ ಅವ್ನು ಎತ್ಕೊಂಡು ಹೋಗ್ತಿದ್ದಾನೆ, ಇಬ್ರಿಗೂ ಹೆಂಗ್ ಹೊಡೆದೆ. ಈ ಥರ ನೀನು ಬರ್ಬೇಕು ಹಿಂಗೆ ಹೊಡಿಯೋಕ್ಕೆ. ಎಲ್ಲಿದ್ಯಾ ನೀನು? ಕಾಣಿಸ್ತಾನೆ ಇಲ್ಲ ಹೊಡಿಯೋಕೆ ಬರೋಕ್ಕೆ ನೀನು. ನೋಡಿ ಈಗ ಬರ್ತಾ ಇದೆಯಾ ನಾನು ಹೊಡೆದಾದ್ಮೇಲೆ? ಕೈ ತೆಗಿ ಬಾಯಿಂದ.
ನಾನು ಬರೀ ಹೊಡಿಯೋದು, ನೀನು ಬಂದು ಬರೀ ಅವನನ್ನ ಎತ್ಕೊಂಡು ಹೋಗೋದು. ನೋಡಿ, ಹೊಡಿತಾನೆ. ಸ್ಟೈಟಿಗೆ ಕೂರ್ಬೇಕು. ಹೋಗಿ ಎತ್ಕೊಬ ಅವನ್ನ. ಹೋಗ್ತೀಯ? ಎತ್ಕೊಂಡೇ ಬರಲಿಲ್ಲ. ಯಾರು ಹೊಡಿತಿರೋದು? ಯಾರು ಹೊಡಿತಿರೋದು?
ಎನಿಮಿ.
ಎನಿಮಿನ? ನೀನೆಲ್ಲಿ?
ಇಲ್ಲೇ ನಿಮ್ಮ ಹಿಂದೆ ಇದೆ.
ಬರೀ ನೀನು ನನಗೆ ಹೊಡಿಯಕ್ಕೆ ಬರ್ತೀಯಾ? ಪಬ್ಜಿಲಿ ಹೊಡಿಯೋ ಅಂದ್ರೆ ನನಗೆ ಹೊಡಿಯಕ್ಕೆ ಬರ್ತೀಯ ನೀನು? ಹಾ?
ನೀನೇ ನೀನೇ ಅಮ್ಮ, ನೀನೇ ಎನಿಮಿ.
ನಾನು ಎನಿಮಿ? ನೋಡು, ಬೆಂಕಿ ಬೆಂಕಿ ಹಾಕ್ತೀನಿ ನಂಗೆ.
ನೆನ್ಪೊಳಿ.
ಹೊಡಿ, ಫೈರ್. ಹೊಡಿಬೇಕು ತಾನೆ?
ನಾನು
ಇದೊಂದು ಕೆಲಸ ಭಾರಿ ಚೆನ್ನಾಗಿ ಮಾಡ್ತೀಯ ನೋಡಿ. ಎತ್ಕೊಂಡವನ್ನ ನಾನು ಹೊಡಿಯೋದು, ನೀನು ಎತ್ಕೊಂಡೋಗಿ ಬರೀ ಯಾವ್ದಾರ ಈ ಥರ ಇದ್ರೊಳಗೆ ಬಿಸಾಕಿ ಬರ್ತೀಯ ಅಲ್ವಾ? ಬರೀ ಇಷ್ಟೇ ಕೆಲಸ.
ಬೂಕಿ ಬೂಕಿ.
ಪಾಪ ಅವನಿಗೆ ಅರ್ಧ ಬರ್ಧ ಜೀವ ಮಾಡಿ, ಬರೀ ಅರ್ಧ ಬರ್ಧ ಜೀವ ಮಾಡ್ತಾನೆ. ಈ ಥರ ಎತ್ಕೊಂಡೋಗಿ ಒಳಗೆ ಇಸ್ಬಿಡ್ತಾನೆ. ಹೊಡಿ ಹೊಡಿ ಹೊಡಿ.
ನಾನು ನಿನಗೆ ಹೊಡಿತಾ ಇದ್ದೀನಿ.
ನನಗೆ ಹೊಡಿತಿದ್ಯಾ, ಅವನಿಗೆ ಹೊಡಿತಿದ್ಯಾ?
ನಿನಗೆ.
ನನಗೆ ಹೊಡಿಬಾರ್ದು ಮುದ್ದು, ಎನಿಮಿಗೆ ಹೊಡಿಬೇಕು ತಾನೆ.
ನಾನು ಮೇಲೆ ಅದಕ್ಕೆ ನೀನ್ ತೊಡೆ ಮೇಲೆ ಕೂರಿಸ್ಕೊಂಡಿದ್ದೆ. ಹಂಗೆ ಹೊಡಿ. ಬಾತ್ಕೊಂಡ್ ಬಾತ್ಕೊಂಡ್ ಒಂದೇ ಲೂಟ್ ಮಾಡ್ಕೊಳ್ಳಿನ.
ಹಾಂ.
ಅನ್ನ ಹೆಂಗ ಸಾಕಾಗುತ್ತೆ?
ಸಾಕಾತೆ.
ಹೆಂಗೆ?
ಇವಾಗ ಇನ್ನೊಬ್ಬಂಗೆ ಹೊಡೆದು ಲೂಟ್ ಮಾಡ್ತೀನಲ್ಲ ಎಲ್ಲ. कौन बे?
ನಾನೇ.
देख, एनिमी.
ಓ, ಎನಿಮಿ ಮಾರಾಟ ಬೇಕು.
किसको मारना था बे?
तुमको ही.
मेरे को मार रहा है क्या वो? ऐसा जूम करके मारना ऐसा. स्टडी.
क्या कर रहा है बे?
कुछ नहीं, मैं थोड़ा लूट कर रहा था।
लूट कर रहा था। देख इधर एक एनिमी, मैं कैसा मारता हूँ। मारने के टाइम पे मर गया वो। <laughs>
मारने के टाइम पे मर गया।
तू क्या कर रहा है बे ऊपर?
मैं तो जा रहा हूँ।
इस बाइक में? अभी तो गेम बहुत अच्छा रहता है देख।
तू चलाया मैं चलाऊँ?
तू पीछे बैठे है ना, मैं चला रहा हूँ। ओ
ಸತ್ತೋದೆ ನಾನು.
<laughs> ಇಲ್ಲಿ ಫೈಟು ಏನ್ ಸಖತ್ತಾಗಿರುತ್ತೆ ನೋಡು. ನೀನು ಹೊಡಿಬಾರೋ ಅಂದ್ರೆ ನೋಡೀಗ ಎನಿಮಿ ಸೌಂಡ್ ಕೇಳಿಸುತ್ತೆ. ನೀನು ಫೈಟು ಇವಾಗ ಏನ್ ಸಖತ್ತಾಗಿರುತ್ತೆ ನೋಡಿ ಫೈಟು. ಒಂದೇ ಜಾಗದಲ್ಲಿ ನಾಲ್ಕೈದು ಜನ ಬರ್ತಾರೆ.
ನೀನ್ ಎಷ್ಟು ಓದಿದ್ದೆ?
ಫುಲ್ ಅಷ್ಟು ಹತ್ರ ಹೋಗ್ಬಾರ್ದು, ಹಿಂದೆಯಿಂದ ನೋಡ್ಬೇಕು ಹಿಂಗೆ ಹಂಗೆ ಹಂಗೆ.
ನೀನ್ ಎಷ್ಟು ಓದಿದ್ದು?
Very good. ನೋಡಲ್ಲ ಎನಿಮಿ ಬಂದ, ಹೊಡಿ ಹೊಡಿಯಲ್ಲ, ಬರೀ ನಾನು ಮಾತ್ರ ಹೊಡಿಬೇಕು ನೋಡಿ. ಇಬ್ರಿಗೆ ಹೆಂಗ್ ಹೊಡಿತೀನಿ ನೋಡಿ ಈಗ ಇಬ್ರಿಗೆ.
ಪಂಚರ್ ಮಾಡ್ಬಿಟ್ಟು ಆ ಗಾಡಿದು.
ನೀನು ಏನ್ ಮಾಡ್ತಿದ್ಯಾ? ಬರೀ ಲೂಟ್ ಮಾಡೋದು.
ನೀನ್ ಪಂಚರ್ ಮಾಡೋದು.
<laughs> ಹೋಗೋಣ?
ಅಲ್ಲಿ ಮನೆಗ ಯೂಸ್ ಮಾಡಿಗ.
ಏನು ಬರೀ ಸುಮ್ಮನೆ ನನ್ನ ಹಿಂದೆನೇ ಇರ್ತೀಯ.
ನಾನು ಇನ್ನೇನೋ ಇರ್ತೀನಿ.
ಈಗ ಏನಾಗುತ್ತೆ ಹೇಳು? ಎತ್ಕೋದು ಈ ಥರ ಎಲ್ಲ ಎತ್ಕೊಳ್ಬೇಕು. ನೀನು ಏನು ಎತ್ಕೊಳ್ಳಲ್ಲ, ಎಲ್ಲ ನಾನು ಎತ್ಕೊಬಂದು ನಿನಗೆ ಕೊಡ್ಬೇಕಲ್ವಾ? ನೋಡಿ ಸುಮ್ಮನೆ ಬಂದು ನನ್ನ ಹತ್ರನೇ ಬಂದು ಸಾಯ್ತವ್ರು ನೋಡಿ. ವಾವ್, ಎಷ್ಟಕ್ಕೊಂದು ಲೂಟ್ ಇದೆ ನಂದ್ರಲ್ಲಿ.
ಯೂಸ್ ಮಾಡ್ಕೊಂಡು ನನಗೆ ಕೊಡ್ಬೇಕು.
ನೀನು ಕೊಡ್ತೀನಲ್ಲ ಬಂದು ಈಗ 8x game zoom ಎಲ್ಲ ಎತ್ಕೊಂತೀಯಲ್ಲ ನೋಡಲ್ಲಿ ಓಡ್ ಬಂದು 8x bag tablets ಎಲ್ಲ ನೀನೇ ಎತ್ಕೊಂತೀಯ ಇವಾಗ. ಸರಿ ಕೂತ್ಕೋ.
ಬರೀ ಇದೊಂದು ಮಾತ್ರ ಹೊಡಿಯಕ್ ಬರುತ್ತೆ ನೋಡು, ನನ್ನ ಹತ್ರ ಬಂದು.
ನೀನೇ ಎನಿಮಿ ಇಲ್ಲ, ಎನಿಮಿ ನೀನೇ.
ಹ್ಮ್
ನಿನ್ ಬ್ಯಾಗ್ ಮತ್ತೆ ಫುಲ್ ಇದೆ,
ಹ್ಮ್
ಫುಲ್ ಇದೆ. ಸಾಯಿಸ್ತೀಯ ನನಗೆ.
ನೀನ್ ಬರೀ ನನಗೆ ಹೊಡಿಯಕ್ ಬರ್ತೀಯ. ಈಗ ಅಸ್ಲಿ ಗೇಮ್ ಶುರು ಆಗುತ್ತೆ ನೋಡಿ ಇವಾಗ. ಓ ಬಾರೋ ಬಾರೋ, ಹೊಡಿಯೋ ಹೊಡಿಯೋನಿಗೆ.
Marked a location.
ಹೊಡಿಯಲ್ಲ ನಾನು.
ಅವನಿಗೆ ಹೊಡೆದೆ, ನಿನಗೆ ಹೊಡೆದೆ ನಾನು ಅಲ್ಲಿಂದ.
ನನ್ನ ಲೇಸರ್ಗೊಂದು ಕೊಟ್ಟಿದ್ದೆ,
ಎತ್ಕೊಂತಿದ್ಯಲ್ಲ ಅಲ್ಲಿ.
ನನ್ನ ಲೇಸರ್ಗೊಂದು ಕೊಟ್ಟಿದ್ದೆ.
I got supplies.
I
ಅಬೇ ಮೇರಕು ಮಾಡ್ತಾ
ನಾನು ನಿನಗೆ ಹೊಡಿತೀನೋ?
ಲೇ ಬಾಗ್ರಾಯ್
Enemies ahead.
ಶೀ ತುಂಡು ನೋಡಿ ನಿನಗೆ ಹೆಂಗೆ ಹೊಡಿತೀನಿ ಈಗ. ತಗೋ ತಗೋ, ನನ್ನ ಹತ್ರ ಬರ್ತೀಯ, ತಗೋ. ಮ ಮ ಮ ಹೆಂಗೆ ಹೊಡಿತಿದ್ದೀನಿ
ಹೆಂಗೋ
ನಾನು, ಹೆಂಗೆ ಹೊಡಿತಿದ್ದೀನಿ
ಹೆಂಗೋ ಹೊಡಿತಾ ಇದ್ಯಾ?
ನೋಡಲ್ಲಿ ಯಾರೋ ಹೋಗ್ತಿರ್ತಾನೆ ನೋಡಲ್ಲಿ ಗಾಡೀಲಿ, ಹಂಗೆ ಝೂಮ್ ಹಾಕೊಂಡು ಹೊಡಿಬೇಕು. ಗುರು ಕಚ್ಬಾರ್ದು. ಎಲ್ಲೋದ ನೀನು? ಬರೀ ಇಂಥ ಕೆಲಸನೇ ಮಾಡು, ಗಾಡಿ ತಗೊಂಬಂದು ಓಡ್ಸೋದು. ಓಡ್ಸಕ್ ಬರುತ್ತೆ, ಓಡ್ಸಕ್ ಬರುತ್ತಾ ಅದು?
ನಾನು ತಗೊಂಡು ಬರ್ತಾ ಇದ್ದೆ,
ನೋಡಲ್ಲಿ ನಾನು ಓಡಿಸ್ತಾ ಇರೋದು ಇವಾಗ.
ಬರುತ್ತೆ.
ಈಗ ಓಡಿಸ್ತಾ ಇರೋದು ಯಾರು ಹೇಳು?
ನೀನೆ
ನೀನೆಲ್ಲಿದೀಯಾ?
ಹಿಂದೆ ಮುಂದೆ.
ಹಾಂ, ಭಾರಿ ಪಸಂದವಾಗಿ ಓಡಿಸ್ತೀಯಲ್ಲ. ನಾನು ಚೆನ್ನಾಗಿ ಓಡಿಸ್ತೀನ?
ಚೆನ್ನಾಗಿ ಹೊಸ ನೀನು ಏನು ಮಾಡ್ತೀಯ? ಸರಿ, ನಾನು ನಿನ್ ಸಮುದ್ರ ಎಲ್ಲ ಬಿಟ್ಬರ್ತೀನಿ, ಸಮುದ್ರ ಅಲ್ಲೇ.
ಎಲ್ಲಿ ಬಿಟ್ಟು ಬರ್ತೀಯಾ? ಸಮುದ್ರದಲ್ಲಿ ಬಿಟ್ಟು ಬರ್ತೀಯಾ?
ಹಾ, ಗೇಮಲ್ಲಿ ಮತ್ತೆ ಹ್ಞೂ.
ಇಲ್ಲೇ ಮುಂದೆ ನಿನಗೆ ಹೊಡಿತಾ ನೋಡೋದು.
Help!
ನೋಡು, ಬಿದ್ದೋಗ್ಬಿಟ್ಟೆ ನೀನು. ಇವಾಗ ನೋಡು, ಫೈರ್ ನೋಡಿ ಹೆಂಗ್ ಹೊಡಿತೀನಿ ನೋಡು. ನೋಡಿ, ಇವನೊಬ್ಬ ನಿನಗೆ ಹೊಡೆದ ನೀನೆ. ಒಬ್ಬನ್ ಕಾರ್ ಹತ್ಸಿದ್ನ, ಇನ್ನೊಬ್ಬ ನೋಡು. ಪ್ಯಾಸ್.
ಹ್ಞೂ.
ಇಬ್ರಿಗೂ ಹೊಡೆದೆ, ಇಬ್ರಿಗೂ ಸಾಯಿಸ್ತೀನಿ ನೋಡು. ನಾನು ನಿಂಗೆ ನೋಡು, ಅವ್ರಿಬ್ರಿಗೆ ಸಾಯಿಸಿದ್ಮೇಲೆ ನಿನಗೆ ಹೆಲ್ಪ್ ಮಾಡ್ತೀನಲ್ಲ, ಹೆಲ್ಪ್ ಮಾಡಿದ ತಕ್ಷಣ ಇಮ್ಮಿಡಿಯೇಟು ಬ್ಯಾಗ್ ಹಾಕೊಳ್ಬೇಕು ನೀನು, ಹೆಲ್ತ್ ಹಾಕೊಳ್ಬೇಕು.
ನೀನು ಎತ್ಕೊಂಡೋಗಿ ಎಲ್ಲಾದ್ರೂ ಎತ್ತಾಕೋ.
ಎಲ್ಲೇ ತಕ್ಕ ಈ ಥರ ನಾನು ನಿನಗೆ ಕಾಪಾಡಿದ್ಮೇಲೆ ನೀನು ಎದ್ದಿದ ತಕ್ಷಣ ಪಟ್ಟನಿಗೆ ಹೆಲ್ತ್ ಹಾಕೊಳ್ಬೇಕು.
ಹ್ಞೂ.
ನೀನು ಹಾಕೊಂಡಿಲ್ಲ, ಅಲ್ಲೇ ಬಿದ್ದೋಗ್ಬಿಡ್ತೀಯ. ನೋಡೀಗ ಬಾ ಅಂತೀನಿ, ಬರಲ್ಲ. ಬೇಗ ಝೋನ್ ಬರ್ತೈತೆ ನೋಡಲ್ಲಿ. ಅಷ್ಟು ಜಲ್ದಿ ನೀನು ಹೆಲ್ತ್ ಹಾಕೊಳ್ಬೇಕಿತ್ತು. ಓಡೋಗ್ತಿದ್ಯಾ ಆ ಕಡೆ, ಬಟ್ ಆಗಲ್ಲ. ನಿಂದು ಹೆಲ್ತ್ ನೋಡು, ಫುಲ್ಲು ರೆಡ್ಡಲ್ಲಿ ಐತೆ, ಬಿದ್ದೋಗ್ಬಿಡ್ತೀಯ ನೋಡಿ ಈಗ.
ಮ್ಯಾರಿ.
ನೋಡಿಲ್ಲೇ, ಶಿಟ್, ಜಸ್ಟ್ ಮಿಸ್, ಬಿದ್ದೋದೆ. ಈಗ ನಾನು ಹೆಲ್ಪ್ ಮಾಡೋಕ್ಕಾಗೋದೇ ಇಲ್ಲ, ಯಾಕಂದರೆ ನಂದು ಹೆಲ್ತ್ ಇಲ್ಲ.
ಇನ್ನೂ ಐತೆ ಕಾಯಿ ಮಾಡ್ಕೊಂಡು.
ನೋಡಿ, ಈ ಥರ ಪಟ್ಟನಿಗೆ ಹಿಂಗೆ ಹಾಕೊಬೇಕು ಹೆಲ್ತು. ಇವಾಗ ನೋಡು, ಒನ್ ಮ್ಯಾನ್ ಆರ್ಮಿ ಸಿಂಗಲ್. ನಾಯಿನ್ ಬೆಳ್ ತೆಗಿ.
ಹ್ಞೂ.
ಛೀ. ನೋಡಿ, ನೀನು ಇಲ್ಲಾಂದ್ರೆ ಒಬ್ಬನೇ ಎಷ್ಟು ಚೆನ್ನಾಗಿ ಇದು ಆಡ್ತೀನಿ. ಅದಕ್ಕೆ ಹೇಳಿದ್ ನೋಡು. ಶುರು ಇಲ್ಲಿಂದ ಅಸ್ಲಿ ಗೇಮ್.
ತಾಯಿ.
ಯಾವ ಗೇಮ್ ಶುರು?
ಹಾಂ, ಸರಿ.
ಹಾಂ, ಶಿಟ್,
ಮತ್ತೆ ಬಂತು ನಾನು ನಿನ್ನ ಸಾರಿ.
ಬಂದ ನೀನು.
ಬಂದ ಕಳ್ಸು.
ನೋಡಲ್ಲಿ ಹೆಂಗೆ ಹೋಗ್ತೀನಿ. ಲಾಸ್ಟ್ ಟೈಮಲ್ಲಿ ಈ ಥರ ಆಡಬೇಕು, ಯಾರಿಗೂ ಕಾಣಿಸ್ಕೋಬಾರ್ದು ಎನಿಮಿಗೆ. ಓಕೆ.
ಹ್ಞೂ.
ನೋಡಿ, ಈ ಥರ ಫುಲ್ಲು ಲೋಡ್ ಮಾಡ್ಕೋಬೇಕು ಹೆಲ್ತು ಫುಲ್ ಎಲ್ಲ ಲೋಡ್ ಮಾಡ್ಕೊಂಡು ಎಲ್ಲಿದ್ದಾನಂತ ಕಾದು ಹೊಡಿಬೇಕು. ಓಕೆ.
ನೀನು ಎಷ್ಟು ಜನಕ್ಕೆ ಓದಿದ್ದೆ? ಎಷ್ಟು ಜನಕ್ಕೆ ಓದಿದ್ದು?
ತುಂಬ ಜನಕ್ಕೆ ನೋಡಿ, ಹೆಡ್ ಶಾಟ್ ಹೆಂಗ್ ಹೊಡೆದೆ, ಓಡ್ತಾ ನೋಡಲಿ. ಬಟ್ ಯಾರು ಪಬ್ಜಿಲಿ ಹೊಡೆದಿರ್ಬಾರ್ದು, ಆ ಥರ ಹೊಡ್ತಾ ಹೊಡಿತೀನಿ ನೋಡಿ ಇವಾಗ. ನೋಡಲಿ ಹೆಂಗಿತ್ತು ಶಾಟ್, ಹೆಂಗಿತ್ತು ಶಾಟ್?
ಹ್ಞೂ, ಚೆನ್ನಾಗಿತ್ತು.
ನೋಡಿ, ಇಲ್ಲೊಬ್ಬ ಇರ್ತಾನೆ, ಕದ್ದು ಮುಚ್ಕೊಂಡು ಕೂತಿರ್ತಾನೆ.
ನಿಂಗೆ ಹೆಂಗೆ ಕಾಣಿಸ್ಬೇಕು?
ನೋಡಲ್ಲಿ ಹೆಂಗ್ ಹೊಡೆದೆ, ಕಾಣಿಸಿದ್ ನಿಂಗೆ ಅವನು? ನೋಡಲ್ಲಿ ಹೆಂಗ್ ಹೊಡೆದೆ, ಓಡ್ ಬಂದ ನೋಡಲ್ಲಿ, ಎದುರಿಸ್ಬಿಟ್ಟು ಹೊಡೆದೆ ನೋಡು. ಬಾಯಿಗೆ ಬೆಳ್ಳಾಕಿದ್ರೆ ಪಬ್ಜಿಲ್ ಶೂಟ್ ಮಾಡ್ದಂಗೆ ಶೂಟ್ ಮಾಡ್ಬಿಡ್ತೀನಿ.
ನಿನಗೆ ಮಾಡ್ಬಿಡ್ತೀನಿ.
ನೋಡಲ್ಲಿ ಯಾರೋ ನನಗೆ ಹೊಡಿತಿದ್ದಾನೆ. ಲಾಸ್ಟ್ ಇವನಿಗೆ ನಾನು ಹೊಡೆದ್ರೆ ವಿಕ್ಟ್ರಿ.
ವಿಕ್ಟರಿ.
ಎಸ್,
ಇಲ್ಲಂದ್ರೆ ಮತ್ತೆ ಜೋನ್ ಒಳಗಡೆ ಹೋಗ್ಬೇಕು.
ಝೋನ್ ಒಳಗೆ ಅದೇ ಝೋನ್ ಬರುತ್ತೆ ಇವಾಗ ನೋಡಲ್ಲಿ.
ಒಂದು ನೀನು ಹತ್ತಿಸತಾಗೋ.
ಮಾಮ ಸತ್ತೋಗಲ್ಲ, ಮಾಮ ಸಾಯಿಸ್ತಾ ನೋಡೀಗ. ಬಾಯಿಂದ ಬೆಳ್ಳಾಗ್ತಿ ಕೈಗೆ ನೋಡಿ, ಮರಕ್ಕೆ ಎಸ್ಬಿಡ್ತೀನಿ.
ಮನೆ ಯಾಕೆ?
ಅವನಿಗೆ ಕನ್ಫ್ಯೂಸ್ ಮಾಡಿದ್ದು ಇದು ನೋಡಿ. ಈಗ ಹೊಡಿಯೋದು ನೋಡಿ ಹೆಂಗ್ ಹೊಡಿತೀನಿ ಲಾಸ್ಟು.
ನೀನು ಅದೇ ಪಬ್ಜಿ ಹೆಂಗೆ ಹೆಂಗೆ ಗೊತ್ಬಿಟ್ಟೆ ನಮ್ಗೆ.
100 ಜನದಲ್ಲಿ 100 ಜನ ಆಡ್ತಿರ್ತಾರೆ, ಲಾಸ್ಟಿಗೆ ನಾನು ಅವನು ಇಬ್ಬರೇ ಉಳ್ದಿರೋದು. 98 ಜನ ಕೊಡ್ದಾದಿ ನೋಡಿ. ಈಗ ಹೊಡಿತೀನಿ ನೋಡು.
ನಾನು 10 ಜನಕ್ಕೆ ಹೋದೆ. ಏನಿದು ಈ ಸಲ?
ಬಾಂಬ್ ಹಾಕಿದ್ದು ಅವನು.
ಬಾಂಬ್ ಹಾಕಿದ್ನ?
ಕಾಣಿಸ್ತಿದ್ದಾನ ನೋಡು ನಿನಗೆ, ಕ್ಲೀನಾಗಿ ನೋಡು. ನೋಡಲ್ಲ ಹೆಂಗ್ ಹೊಡಿತೀನಿ ನೋಡು, ನನಗೆ ಕಾಣಿಸಿಲ್ಲ ಅಂದ್ರೆ ಹೊಡಿತೀನಿ ನೋಡು.
ಮತ್ತೆ ಜೋನಾಗ ಏನಾಗಿದ್ದು?
ನೋಡ್ಕ. Yes, first winner winner chicken dinner, chicken dinner.
ನೀನು ನೀನು
Victory belongs to us.
chicken ದಿನ ತಿಂದು ಸಾಕಾಗೋಯ್ತು.
ನೋಡಲ್ಲಿ victory time, selfie dance.
Chicken ದಿನ ತಿಂದು ತಿಂದು ಸಾಕಾಗೋಯ್ತು. ಚಿಕನ್ ರೈಸ್ ಮಾಡಿರೋಣ ಈಗ, ಚಿಕನ್ ಫ್ರೈ.
ಈಗ ಮಾಮ ನೋಡಿ ಈ ಥರ ಆಡ್ದ, ಇದೇ ಥರ ಆಡ್ತೀಯಾ ಲಾಸ್ಟ್ ತನಕ? ಮತ್ತೆ ಹೊಸ ಗೇಮ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್. ಕೊಟ್ಬಿಡು ಒಂದು ಬಾಯ್ ಮಾಡು.
ಬಾಯ್.